ಐತಿಹಾಸಿಕ ಕ್ಷೇತ್ರವಾದ ಚನ್ನಮ್ಮನ ಕಿತ್ತೂರಿನ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಾಬಾಸಾಹೇಬ್ ಪಾಟೀಲ್ ಅವರ ಐವತ್ತೆರಡನೇ ಜನ್ಮದಿನದ ಅಂಗವಾಗಿ ಕಿತ್ತೂರು ಮತಕ್ಷೇತ್ರದ ಮೇಕಲಮರಡಿ ಗ್ರಾಮದಲ್ಲಿ ಇಂದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಕ್ಕಳಿಗೆ ಉಚಿತ ಪೆನ್ ಮತ್ತು ನೋಟ್ಬುಕ್ ವಿತರಣೆ ಮಾಡಲಾಯಿತು. ಹಾಗೂ ಶ್ರಮಿಕ ಅಭಿವೃದ್ಧಿ ಸಂಘದ ಕಚೇರಿಯಲ್ಲಿ ಕಾರ್ಯಕರ್ತರು ಹಾಗೂ ಅಭಿಮಾನಿ ಬಳಗದಿಂದ ಕೇಕ್ ಕತ್ತರಿಸಿ ಹುಟ್ಟುಹಬ್ಬವನ್ನು ಆಚರಿಸಿದರು. ಅದರಂತೆ ಜನ್ಮದಿನದ ನಿಮಿತ್ತವಾಗಿ ಗ್ರಾಮದಲ್ಲಿ ಅಂಗವಿಕಲರಿಗೆ ಮತ್ತು ವಿಕಲಚೇತನರಿಗೆ ಒಂದೊಂದು ಜೊತೆಯ ಬಟ್ಟೆಯನ್ನು ವಿತರಿಸಲಾಯಿತು. ಕಿತ್ತೂರು ಮತಕ್ಷೇತ್ರದ ಶಾಸಕರಾಗುವ ಮೊದಲೇ ಕಿತ್ತೂರು ಜನತೆಯ ನಾಡಿ ಮಿಡಿತ ಅರಿತವರು ಮತ್ತು ರಾಜಕೀಯದಲ್ಲಿ ಸಾಕಷ್ಟು ಅನುಭವ ಹೊಂದಿರುವವರು, ನೇರ ನಡೆಯಿಂದ ಹೆಸರುವಾಸಿಯಾಗಿರುವ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರು. ಅವರ ಅಭಿಮಾನಿ ಬಳಗದವರು ಹಾಗೂ ಕಾರ್ಯಕರ್ತರು ಕೂಡಿ ಜೈಕಾರ ಹಾಕಿ ಜನ್ಮದಿನವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಿದರು.
ಇಲ್ಲಿ ನಾವು ಕೂಡಿರ್ತಕ್ಕಂಥ ಉದ್ದೇಶ ನಮ್ಮ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಜನಾನುರಾಗಿಗಳು, ಶಿಕ್ಷಣ ಪ್ರೇಮಿಗಳು ಆದಂಥ.
ಈ ಸಂದರ್ಭದಲ್ಲಿ ಶಾಸಕರು ಬಾಬಾ ಸಾಹೇಬ್ ಪಾಟೀಲ್, ಅಡವಿಯಪ್ಪ ಮಾಳನವರ್, ಸಚಿನ್ ಪಾಟೀಲ್, ಯುವ ಮುಖಂಡರು ಮಲ್ಲಿಕಾರ್ಜುನ್ ಕಲ್ಲೊಳ್ಳಿ, ಸುಭಾಷ್ ರಾಮನಟ್ಟಿ, ರುದ್ರಗೌಡ ಪಾಟೀಲ್, ಸಿದ್ದಪ್ಪ ಕಡಬಿ, ಅಜ್ಜಪ್ಪ ಸತ್ಯನವರ್, ಬಾಳೇಶ್ ಪೂಜಾರಿ, ರಾಜು ಕೂಗ್ನವರ್, ಬೀರಪ್ಪ ಗುಡಚಿ, ಫಕ್ಕೀರಪ್ಪ ಮುಕಾಶಿ, ಶೇಖರ್ ವಡ್ಡಲ್ಲಗೋಳ್, ಕಾಸಿಂ ಜಮಾದಾರ್, ಬಾಬು ಹೊಸಮನಿ, ರಾಜು ಕಡ್ಕೋಳ್, ದಸ್ಗೀರ್ ಸಾಬ್ ಜಮಾದಾರ್, ರಾಜು ಹನಿಕೇರಿ, ಗ್ರಾಮ ಪಂಚಾಯತಿ ಸದಸ್ಯರು ಲಕ್ಷ್ಮಣ್ ಪೂಜಾರಿ, ಮಂಜುನಾಥ್ ಹೊಸಮನಿ, ವಿಶಾಲ್ ಜಂಗಳಿ, ವಿನೋದ್ ಹೊಸಮನಿ, ದಿಲಾವರ್ ಶಾಬಾಯಿ, ಬೀರಪ್ಪ ಗೊಡಚಿ, ಬಹದ್ದೂರ್ ನಾಯ್ಕ್, ಮಲ್ಲಿಕ್ ಶಿಲೇದಾರ್, ಯಲ್ಲಪ್ಪ ಸಿಗ್ಗಾಮಿ, ಬಸವರಾಜ್ ಗಣಾಚಾರಿ ಹಾಗೂ ಗ್ರಾಮದ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report, Kittur Kranti T V, Basavaraj Koragond.
ಸಾಕಷ್ಟು ಸಹಾಯ ಸಹಕಾರಗಳು ಬೇಕು. ಸರ್ಕಾರವೂ ಕೂಡ ಏನಪ್ಪಾ ಅಂದ್ರೆ ನಮ್ಗೆ ಈ ಶಿಕ್ಷಣಕ್ಕಾಗಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡ್ತಿರ್ತೈತಿ. ಬಡವರು ಶ್ರೀಮಂತರು ಅನ್ನೋದು ಏನಪ್ಪಾ ಅಂದ್ರೆ ಎಲ್ಲರಿಗೂ ಸಾಕಷ್ಟು ಹಣವನ್ನ ಖರ್ಚು ಮಾಡಿ ಶಿಕ್ಷಣವನ್ನ ಹೆಚ್ಚಾಗಿ ಬೆಳೆಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ. ಆ ನಿಟ್ಟಿನೊಳಗ ಇಲ್ಲಿ ಬಾಬಾ ಸಾಹೇಬ್ ಈ ಬುಕ್ ಅನ್ನ ಉಪಯೋಗ ಮಾಡ್ಕೊಂಡು, ಪೆನ್ ಅನ್ನ ಉಪಯೋಗ ಮಾಡ್ಕೊಂಡು ತಾವೆಲ್ಲರೂ ಕೂಡ ಏನಪ್ಪಾ ಅಂದ್ರೆ ನಮ್ಮ ಜ್ಞಾನವನ್ನ ಹೆಚ್ಚಿಗೆ ಮಾಡ್ಕೋತಕ್ಕಂಥ ಪ್ರಯತ್ನವನ್ನ ಮಾಡ್ಬೇಕು. ನೋಡಿ, ಕೇವಲ ಪ್ರಯತ್ನ ಅಷ್ಟೇ ಸಾಲೋದಿಲ್ಲ. ನೋಡಿ, ಇವರ ಹಿಂಗ ಈ ರೀತಿಯಾಗಿ ಇವ್ರು ಸಹಾಯ ಮಾಡಿದಾರೆ ಅಂತಂದ್ರೆ ಅವ್ರಿಗೆ ನಾವು ಒಂದು ಒಳ್ಳೆಯ ಹಾರೈಕೆಯನ್ನು ಕೂಡ ಏನಪ್ಪಾ ಅಂದ್ರೆ ಮಾಡ್ಬೇಕಾಗ್ತದೆ. ಈ ರೀತಿಯಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಸುಖ ಶಾ.